ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕನ್ನಡ ನಾಡಿನ ಹೆಮ್ಮೆಯ ಗಾಯಕಿ, ಕನ್ನಡದ ಕೋಗಿಲೆ ಶ್ರೀಮತಿ ಕಸ್ತೂರಿ ಶಂಕರ್ ಇವರ ಜೊತೆಗಿನ ಮಾತುಕತೆಯ ಮೂರನೇ ಭಾಗವಿದು. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಕಸ್ತೂರಿ ಶಂಕರ್ ಇವರ ಜೊತೆ ಮಾತನ್ನು ಮುಂದುವರೆಸೋಣ. ಅಮ್ಮ, ಸುಗಮ ಸಂಗೀತ ಕ್ಷೇತ್ರಕ್ಕೆ ನಿಮ್ಮ ಪ್ರವೇಶ ಯಾವಾಗ ಮತ್ತು ಹೇಗೆ ಆಯಿತು?
ನಾನು ಭಾಗ್ಯಜ್ಯೋತಿ ಹಾಡು ಹಾಡಿದ್ನಲ್ಲ, ಆ ಹಾಡು ರೇಡಿಯೋನಲ್ಲಿ ಬರೋಕ್ಕೆ ಶುರು ಆಯಿತು. ಆ ಹಾಡು ಪ್ರಖ್ಯಾತಿಯಾಗಿ ಪ್ರತಿದಿನ ಬರ್ತಾಯಿತ್ತು. ಆಗ ಎಚ್ ಕೆ ನಾರಾಯಣವರು, ನೀವು ನಮ್ಮ ರೇಡಿಯೋ ಸಿಂಗರ್ ಆಗಿ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದರು. ಆಡಿಷನ್ನಲ್ಲಿ ಪಾಸಾದೆ. ಭಾವಗೀತೆಗಳನ್ನು ಹಾಡ್ತಾ ಇದ್ದೆ. ಅಲ್ಲಿಗೆ ಅನಂತ ಸ್ವಾಮಿ ಬಂದರು. ಅನಂತ ಸ್ವಾಮಿಯವರ ಸಂಗೀತ ನಿರ್ದೇಶನದಲ್ಲಿ ಭಾವಗೀತೆ ಹಾಡಿದೆ. ಇಷ್ಟು ಚೆನ್ನಾಗಿ ಹಾಡ್ತಿದ್ಯಾ, ನಮ್ಮನೆಗೆ ಬಾಮ್ಮ, ಭಾವಗೀತೆಗಳನ್ನು ಹೇಳ್ಕೊಡ್ತೀನಿ, ನೀನು ಹಾಡುವಂತೆ ಅಂತ ಹೇಳಿದರು. ಅವ್ರ ಮನೆಗೆ ಹೋಗಿ ಭಾವಗೀತೆಗಳನ್ನು ಕಲಿತಾ ಇದ್ದೆ. ಅವ್ರ ಜೊತೇಲಿ ಹಲವಾರು ಕಾರ್ಯಕ್ರಮಗಳಿಗೂ ಹೋಗಿದ್ದೀನಿ. ಅದೇ ರೀತಿ ಹಾಡ್ತಾ ಇದ್ದಾಗ ಎಂಬತ್ತೆರಡರಲ್ಲಿ ಕ್ಯಾಸೆಟ್ ಪ್ರಪಂಚ ಕರ್ನಾಟಕಕ್ಕೆ ಬಂತು. ಆಗ ಮೊಟ್ಟ ಮೊದಲ ಭಾವಗೀತೆಗಳನ್ನು ಕ್ಯಾಸೆಟ್ಟಿಗೆ ತಂದವರು ಜಯಶ್ರೀ ಅರವಿಂದ್. ಅವು ನನ್ನ ಮೂಲಕ ನಾಲ್ಕು ತಂತಿ, ದಾರಾ ಬೇಂದ್ರೆಯವರ ನಾಲ್ಕು ತಂತಿ ಅಂತ ಕ್ಯಾಸೆಟ್ ಹೆಸರು. ಎಂಟು ಹಾಡುಗಳನ್ನು ಅನಂತ ಸ್ವಾಮಿ ಡೈರೆಕ್ಷನಲ್ಲಿ ಹಾಡಿಸಿದ್ರು. ನನ್ನನ್ನು ರೆಕಾರ್ಡಿಂಗ್ ಕ್ಯಾಸೆಟ್ ಗಾಯಕಿ ಅಂತ ಮಾಡಿದ್ದೇ ಜಯಶ್ರೀ ಅರವಿಂದ್ ಅವರು. ಅವ್ರ ಮೂಲಕನೇ ನಾನು ಪ್ರಪ್ರಥಮವಾಗಿ ಭಾವಗೀತೆಯನ್ನು ಕ್ಯಾಸೆಟ್ಗೆ ಹಾಡಿದ್ದು.
ಅವರ ಸ್ಟುಡಿಯೋದಲ್ಲಿ, ಅರವಿಂದ ಸ್ಟುಡಿಯೋದಲ್ಲೇ ರೆಕಾರ್ಡಿಂಗ್ ಆಗಿದ್ದ ಅದು?
ಇಲ್ಲ ಇಲ್ಲ, ಮ ಆವಾಗೆಲ್ಲ ಮದ್ರಾಸಲ್ಲೇ ಆಗ್ತಾಯಿತ್ತು ಎಲ್ಲ. ನಾಲ್ಕು ತಂತಿ ಮದ್ರಾಸಲ್ಲಿ ನಾಲ್ಕು ತಂತಿ ರೆಕಾರ್ಡಿಂಗ್ ಆಯಿತು. ಎರಡನೇದಾಗಿ ನವೋದಯ ಕ್ಯಾಸೆಟ್ಟು, ಜಿ ಎಸ್ ಶಿವರುದ್ರಪ್ಪನವರ ನವೋದಯ ಕ್ಯಾಸೆಟ್ಟು ಬೆಂಗಳೂರಲ್ಲಿ ಮಾಡಿದರು. ಆವಾಗ ಗೋಪಿನಾಥ್ ದಾಸರ ರೆಕಾರ್ಡಿಂಗ್ ಸ್ಟುಡಿಯೋ ಇತ್ತು. ಆ ಸ್ಟುಡಿಯೋನಲ್ಲಿ ಪದ್ಮಚರಣ್ ಸಂಗೀತ ನಿರ್ದೇಶನದಲ್ಲಿ ಪಿ ಬಿ ಶ್ರೀನಿವಾಸ್ ಜೊತೆಯಲ್ಲಿ ನನ್ನ ಒಂದು ಮೂರು ಹಾಡು ಮಾಡಿಕೊಂಡ್ರು. ಎರಡನೇ ಕ್ಯಾಸೆಟ್ ಅದು. ಇನ್ನು ಎಲ್ಲ ಪ್ರತಿಯೊಂದು ಅಷ್ಟೊತ್ತಿಗೆ ಜಯಶ್ರೀ ಅರವಿಂದ್ ಅವರು ಸ್ಟುಡಿಯೋ ಮಾಡಿದರು. ಎಲ್ಲ ಭಕ್ತಿಗೀತೆಗಳು ಅವರ ಸ್ಟುಡಿಯೋನಲ್ಲೇ ಆಗಿದ್ದು. ಅವರು ಬೇಕಾದಷ್ಟು ಬರೆದಿದ್ದಾರೆ, ಅದನ್ನು ನನ್ನ ಕೈಲಿ ಹಾಡಿಸಿದ್ದಾರೆ.
ಹಾಂ.
ಭಕ್ತಿಗೀತೆಗಳನ್ನು ಹಾಡಿ ಇಷ್ಟು ಪ್ರಖ್ಯಾತಿ ಆಗೋಕ್ಕೆ ಅವರೇ ಕಾರಣ.
ಅಮ್ಮ, ನೀವು ಪಿ ಬಿ ಶ್ರೀನಿವಾಸ್ ಅವರ ಜೊತೆಗೆ ಹಾಡಿದ್ದೀರಿ. ಅವರೊಬ್ಬ ಶ್ರೇಷ್ಠ ಗಾಯಕ ಮಾತ್ರ ಅಲ್ಲ, ಬಹುಭಾಷಾ ವಿದ್ವಾಂಸರು ಹೌದು. ಅವರ ನೆನಪುಗಳನ್ನು ಹಂಚಿಕೊಳ್ತೀರಾ?
ತುಂಬ ಅವರು ಒಂದು ಗಾಯಕರು ಅಂತ ಹೆಡ್ವೈಟು ಅವ್ರಿಗೆ ಇರಲಿಲ್ಲ. ತುಂಬ ಚೆನ್ನಾಗಿ ಎಲ್ಲರನ್ನೂ ನಗಿಸ್ತಾ ಇದ್ರು. ಸರ್ದಾರ್ಜಿ ಜೋಕ್ಗಳನ್ನು ಹೇಳಿ ಹೇಳಿ ತುಂಬ ನಗಿಸ್ತಾ ಇದ್ರು. ಬೆಸುಗೆ ಚಿತ್ರದಲ್ಲಿ ನಾನು ಅವರು ಇಬ್ಬರೇ ಹಾಡಬೇಕಾದ ಹಾಡನ್ನು ಸೊ ವಿಜಯ ಭಾಸ್ಕರ್ ಸ್ವಲ್ಪ ಲೇಟಾಗಿ ಬಂದರು. ಅಷ್ಟೊತ್ತಿಗೆ ಇವರು ಸರ್ದಾರ್ಜಿ ಜೋಕ್ಗಳನ್ನು ನಮಗೆ ಹೇಳಿ ನಕ್ಕು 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 ನಮಗೆ ಗಂಟಲೆಲ್ಲ ಹೊರಟೋಗಿತ್ತು. ನಾವು ಹಾಡೋಕ್ಕೆ ಶುರು ಮಾಡಿದ್ಮೇಲೆ ಸರಿಯಾಗಿ ಬರಲಿಲ್ಲ.
ಹಾಂ.
ವಿಜಯ ಭಾಸ್ಕರ್ ಇದ್ಕೊಂಡು ಕೋರಸಲ್ಲಿ ಹಾಡ್ಬಿಡಿ ಅಂತ, ಅರೆ ರೇ ರೇ ಇಂಥ ಎಂಥ ಗಂಡಿದು ಅಂದ್ಬಿಟ್ಟು ಹಾಡು,
ಹಾಂ ಹಾಂ.
ಅದನ್ನು ನಾಲ್ಕು ಜನ ಸೇರಿ ಹಾಡಿದ್ವಿ. ಹೆಚ್ ಎಂ ಮಹೇಶು, ಎಲ್ಲರೂ, ಈಶ್, ಅಂಜಲಿ, ನಾನು, ಎಲ್ಲರೂ ಸೇರಿ ಎಲ್ಲರೂ ಸೇರಿ ಒಂದೇ ಇದರಲ್ಲಿ ಕೋರಸ್ ಹಾಡುವಂಗೆ ಆಗೋಯ್ತು.
ಹಾಂ.
ಆ ಥರ ಅವರು ಸೀರಿಯಸ್ ಆಗೇ ಇರ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ನಗಿಸ್ತಾ ಇದ್ರು ಎಲ್ಲರನ್ನೂ. ನಕ್ಕು ನಕ್ಕು ಸುಸ್ತಾಗ್ತಾ ಇದ್ವಿ ನಾವು. ಅಷ್ಟು ಒಂಥರ ಸರಳವಾದ ಮನುಷ್ಯ ಅವರು.
ಮತ್ತು ಭಾಗ್ಯಜ್ಯೋತಿ ಫಿಲ್ಮ್ನಲ್ಲಿ ಅವರೇ ಬರೆದ ಒಂದು ಸಂಸ್ಕೃತ ಹಾಡು ಇದೆ ಅಲ್ವಾ ಅಮ್ಮ?
ಆ ಸಂಸ್ಕೃತ ಹಾಡನ್ನು ಅದಾದಮೇಲೆ ರೆಕಾರ್ಡಿಂಗ್ ಆದಮೇಲೆ ಇವರು ನಿರ್ದೇಶಕರು ನಿರ್ಮಾಪಕರು ಮಾತಾಡ್ಕೊತಾ ಇದ್ದಿದ್ದು ನನ್ಗೆ ಕೇಳಿಸ್ತು. ಇದನ್ನು ಕಸ್ತೂರಿ ಅವ್ರ ಕೈಲೇ ಹಾಡಿಸ್ಬೋದಾಗಿತ್ತಲ್ಲ, ಚೆನ್ನಾಗಿ ಹಾಡ್ತಿದ್ರು, ಅವರ ನಾಲ್ಗೆಯಲ್ಲಿ ಸಂಸ್ಕೃತ ಚೆನ್ನಾಗಿ ಹೊರಳುತ್ತೆ ಅಂತ ಹೇಳಿದ್ದು ನನ್ಗೆ ಈಗಲೂ ನೆನಪಿದೆ.
ಹಾಂ. ಹಾಂ.
ಅಮ್ಮ, ರಾಜ್ಕುಮಾರ್ ಅವರ ಜೊತೆ ಹಾಡಿದ ಸೂರ್ಯನ ಕಾಂತಿಗೆ ಸೂರ್ಯನೇ ಸಾಟಿ ಈ ಹಾಡಿನ ಕ್ಷಣಗಳನ್ನು ನೆನಪಿಸಿಕೊಳ್ಳಬಹುದಾ?
ನನ್ನ ಮಗಳಿಗೆ ಐದು ಐದು ತಿಂಗಳು ಅವಳು ಹುಟ್ಟಿದ್ಲು. ಗುರುಪಾದ ಅನ್ನೋ ಅರೇಂಜರು ನನಗೆ ಫೋನ್ ಮಾಡಿದ್ದೀನಿ ಅಂತ ಪಾರ್ವತಮ್ಮನವ್ರ ಕೈಲಿ ಹೇಳಿದ್ದಾನೆ.
ಸಿಗಲಿಲ್ಲ ಕಸ್ತೂರಿ ಅವರು ಅಂತ ಎರಡು ಸಲ ಹೇಳಿದ್ದಾನೆ. ಮೂರನೇ ಸಲ ಪಾರ್ವತಮ್ಮ ಅವರೇ ಫೋನ್ ಮಾಡಿ, ಏನಮ್ಮ ನೀನು ಯಾವಾಗ ಫೋನ್ ಮಾಡಿದರೂ ಸಿಗ್ತಾ ಇಲ್ಲ ಅಂತ. ಇಲ್ಲಕ್ಕ, ನಾನು ಮನೇಲೇ ಇದ್ದೀನಿ, ಮಗು ಆಗಿದೆ, ಹೆಣ್ಣು ಮಗು ಆಗಿದೆ, ನಾಲ್ಕು ತಿಂಗಳ ಬಾಣಂತಿ, ನಾನು ಎಲ್ಲೂ ಹೊರಗಡೆ ಹೋಗಿಲ್ಲ ಅಂತ. ನೀನು ರಾಜ್ಕುಮಾರ್ ಜೊತೆಯಲ್ಲಿ ಒಂದು ಹಾಡು ಹಾಡೋದಿದೆ, ಹೊರಟು ಬಾಮ್ಮ ಅಂತಂದರು. ಆಗ ನಮ್ಮ ತಾಯಿನೂ ಕರ್ಕೊಂಡು, ನನ್ನ ಮಗಳಿಗೆ ಐದು ತಿಂಗಳು, ನಮ್ಮ ತಾಯಿ ಕೈಲಿ ಕೊಟ್ಬಿಟ್ಟು ಮಗುನ ನಮ್ಮ ಯಜಮಾನ್ರು ನಾನು ಸ್ಟುಡಿಯೋಗೆ ಹೋದ್ವಿ. ಹಾಡಬೇಕಾದ್ರೆ ರಾಜ್ಕುಮಾರ್ ಅವರು ಬಾದಾಮಿ ಹಾಲು ಕೊಡಿ ಕಸ್ತೂರಿ ಶಂಕರ್ ಅವ್ರಿಗೆ, ಇನ್ನೊಂದು ಸ್ವಲ್ಪ ತಗೋತೀರಾ ಅಂತ ಅಂದ್ಬಿಟ್ಟು ಕೇಳಿದ್ದು ನನಗೆ ಇವತ್ತಿಗೂ ಅದನ್ನು ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಎಷ್ಟು ಚೆನ್ನಾಗಿ ಮಾತಾಡಿದರು ಗೊತ್ತಾ ಅವರು ಅವರು ಪಾರ್ವತಮ್ಮನವರು, ರಾಜ್ಕುಮಾರ್ ಅವರು ತುಂಬ ಚೆನ್ನಾಗಿ ಮಾತಾಡಿದರು.
ಪ್ರಿಯ ವೀಕ್ಷಕರೇ, ಶ್ರೀಮತಿ ಕಸ್ತೂರಿ ಶಂಕರ್ ಅವರ ಜೊತೆಗಿನ ಮಾತುಕತೆಯ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.